ನಮಸ್ಕಾರ ರೀ ನಮ್ಮವ್ರಿಗೆಲ್ಲ ನಮಸ್ಕಾರ. ನೋಡಿರಿ, ಇತ್ರೇಲ್ ಸ್ಪ್ರೇ ಇತ್ರೇಲ್ ಸ್ಪ್ರೇದಾಗ ಭಾಳಷ್ಟು ನಾವು ತಪ್ಪುಗಳನ್ನು ಮಾಡ್ಕೊತೀವಿ ರೀ. ಯಾಕಂದ್ರೆ ನಮಗೆಲ್ಲರೂ ಫೋನ್ ಮಾಡಿ ಅವರ ಮಾಡಿದಂಥ ಸಮಸ್ಯೆಗಳನ್ನು ಹಂಚ್ಕೊಂಡಾರ. ಅದ್ರ ಸಲುವಾಗಿ ಈ ವಿಡಿಯೋ ಮಾಡಾಕತ್ತೀನಿ ರೀ ನಾನು. ಇತ್ರೇಲ್ ಸ್ಪ್ರೇ ನಾವು ಇತ್ರೇಲ್ ಸ್ಪ್ರೇ ಮಾಡೋ ಟೈಮ್ದಾಗ ಎಷ್ಟು ಪ್ರಮಾಣ ಹಾಕ್ಕೊಂಡಿರ್ತೀವಿ ರೀ? ಇತ್ರೇಲ್ ಮೂರು ಎಮ್ ಎಲ್ ಎ ಹಾಕ್ಕೊಂಡಿರ್ತೀವಿ ರೀ ಒಂದು ಲೀಟ್ರ್ ನೀರಿಗೆ. ಆಮೇಲೆ ಡಿ ಎ ಪಿ, ಈ ನಾವು ಕಾಳು ಡಿ ಎ ಪಿ ಐವತ್ತು ಕೆ ಜಿ ಬ್ಯಾಗ್ ಬರ್ತದಲ್ಲ ರೀ, ಅದ್ರಂದು ಹಾಕ್ಕೊಂಡೇವಂದ್ರೆ ನಾಲ್ಕು ಗ್ರಾಮ್ ಹಾಕ್ಕೊಂಡಿರ್ತೀವಿ ರೀ. ಇಲ್ಲ ಇದು ನಾವು ಇದು ರೀ ವಾಟರ್ ಸೊಲೇಬಲ್ದಾಗ ಹಾಕ್ಕೊಂಡಿರ್ತೀವಲ್ಲ ರೀ, ಅದು ಹಾಕ್ಕೊಂಡೇವಂದ್ರೆ ಬಾರ ಎಕ್ಸೆಟ್ ರೀ, ಬಾ ಹನ್ನೆರಡು ಅರವತ್ತೊಂದು ಜೀರೋ ಗೊಬ್ಬರ ಹಾಕ್ಕೊಂಡಿರ್ತೀವಲ್ಲ, ಅದು ಒಂದು ಲೀಟ್ರ್ ನೀರಿಗೆ ಎರಡು ಗ್ರಾಮ್ ಹಾಕ್ಕೊಂತೀವಿ ರೀ. ಮೂರು ನಾಲ್ಕು ಹಾಕ್ಕೋಬೇಕಂತ ಹೇಳ್ತಾರೆ ರೀ. ಅಲ್ಲಿ ಜಾಸ್ತಿ ನೈಟ್ರೋಜನ್ ನಾವು ಈ ಟೈಮ್ದಾಗ ಕೊಟ್ಟೇವಂದ್ರೆ ಗೊನೆ ಎದ್ದು ಹೊರಗೆ ಬರೋ ಮುಂದೆ ಏನಾಗ್ತದೆ, ನಮಗೆ ಸ್ವಲ್ಪ ರೋಗಗಳಿಗೆ ತುತ್ತಾಗುವಂಥ ಚಾನ್ಸಸ್ ಇರ್ತದೆ. ಆಮೇಲೆ ಕಡ್ಡಿನ ಜಲ್ದಿ ಒಡೆಸಿಬಿಡ್ತದೆ ಒಡೆಸಿಬಿಡ್ತದೆ ಕಣ್ಣನ್ನು. ನಾವು ಡಾರ್ಮಿಕ್ಸ್ ಹಚ್ಚೋ ಮುಂದೆ ಕಣ್ಣು ಒಡೆದಿರ್ತದೆ. ಮಿನಿಮಮ್ ನಾವು ಇತ್ರೇಲಿ ಹೊಡಿಬೇಕಂದ್ರೆ ಒಂದು ಹನ್ನೆರಡು ದಿವ್ಸರ ಟೈಮ್ ಬೇಕು ರೀ ನಮ್ಗೆ. ನಾವು ಇಲ್ಲ ನಂದು ಏಳು ದಿವಸ ಎಂಟು ದಿವಸ ಚಾಟ್ನಿ ಉಳ್ದದ್ರಿ, ಇನ್ನು ನಾವೀಗ ಮೂರು ಎಮ್ ಎಲ್ ಎ ಬ್ಯಾಡ್ರಿ ನಾಲ್ಕು ಎಮ್ ಎಲ್ ಎ ಹಾಕಿಬಿಡ್ತೀನಿ, ಒಮ್ಮೆ ಹಳದೇ ಉದುರಿ ಹೋಗ್ಬಿಡ್ತದೆ ಅಂತಂತೀರಿ. ಆದ್ರೆ ಬಟ್ ಹಂಗೆ ಹಾಕಬೇಡ್ರಿ, ಭಾಳ ಹೈರಾಣ ಆಗ್ತದೆ. ಯಾಕಂತಂದ್ರೆ ಮುಂದೆ ಎಫೆಕ್ಟ್ ತೋರ್ಸ್ಕೊಂತ ಹೋಗ್ತದೆ ರೀ ಅದು, ಒಂದೇ ರೀತಿಯಿಂದ ಎಫೆಕ್ಟ್ ತೋರ್ಸ ತೋರ್ಸಂಗಿಲ್ಲ. ಹಾಗಾಗಿ ಏನದ ನೀವು ಆ ರೀತಿ ಏನದ ಮಾಡಬೇಡ್ರಿ. ನೀವು ಮೊದಲೇ ಅಡ್ವಾನ್ಸೇ ಪ್ಲ್ಯಾನ್ ಹಾಕೋಬೇಕು. ಇಲ್ಲಪ್ಪ ನಾ ಇಂಥ ಡೇಟಿಗೆ ಹೊಡಿತೀನಿ, ಆದ್ರೆ ಹನ್ನೆರಡು ದಿವ್ಸ ಮೊದಲು ಇತ್ರೇಲಿ ಹೊಡ್ಕೋಬೇಕು. ಅದು ತಾನೇ ಹನ್ನೆರಡು ದಿವ್ಸ ಟೈಮ್ ಅಂದಾಕ್ರೆ ಸಣ್ಣಗೆ ಉದುರ್ಕೊಂತ ಹೋಗ್ತಿರ್ತದೆ. ನಡು ಮಧ್ಯದಾಗ ಮಳೆ ಆತಿರ್ತದೆ. ಆಮೇಲೆ ಅದಕ್ಕೆ ಅಂಥ ಟೈಮ್ದಾಗ ಏನಾಗಿಬಿಡ್ತದೆ, ಒಂದು ದಿನ ಜಾಸ್ತಿ ಹೋಗ್ತಿರ್ತದೆ. ಹಾಗಾಗಿ ನಾವೇನದ ಮೊದಲೇ ಹೊಡ್ಕೊಳ್ಳೋದೆ ಹತ್ತು ಹನ್ನೆರಡು ದಿವ್ಸಿನ ಟೈಮ್ ಇಟ್ಕೊಂಡು ನಾವು ಒಂದು ಸ್ಪ್ರೇ ತೊಗೊಂಡ್ಬಿಟ್ಟೆವು ಅಂದ್ರೆ ಕವರ್ ಆಗ್ತದೆ ರೀ. ಇನ್ನೊಂದು ವಿಷಯ ರೀ, ನನಗೆ ಬಂದು ನನಗೆ ಬಂದಂಥ ಮಾಹಿತಿ ಪ್ರಕಾರ ನಿಮ್ಗೆ ಹೇಳಾಕತ್ತೀನಿ ರೀ. ಈಗ ಇತ್ರೇಲಿ ಸ್ಪ್ರೇ ಮಾಡ್ಕೊಂಡಿರ್ತಾರೆ ರೀ, ಒಳಗೆ ಒಬ್ಬೊಬ್ರು ಏನು ಮಾಡ್ತಾರೆ ಸಂಜೆ ಮುಂದೆ ಮುಂಜಾನೆ ನೀವು ಯಾವ ಟೈಮ್ದಾಗಾರ ತಗೋರಿ, ಅದಕ್ಕೇನು ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಆದ್ರೆ ಏನು ಯಾವ ಟೈಮ್ದಾಗ ಹೊಡೆದ್ರು ಏನೂ ಆಗಂಗಿಲ್ಲ ಇದು. ಆದ್ರೆ ಏನು ಸಮಸ್ಯೆ ಆಗ್ತದೆ, ಔಷಧ ಹೊಡೆದು ದಂಡಿಗೆ ಬಂದು ನಿಂತಿರ್ತಾರೆ, ಮಳೆ ಆಗಿಬಿಡ್ತದೆ. ಅಂಥ ಟೈಮ್ದಾಗೆ ಇಲ್ಲ ನಾವು ಹೊಡೆದ ಔಷಧ ಎಲ್ಲ ತೊಳೆದು ಹೋಗ್ಬಿಡ್ತದೆ. ಮತ್ತೇನು ಮಾಡ್ತಾರೆ ರೀ, ಮತ್ತೆ ಮೂರು ಎಮ್ ಎಲ್ ಎ ಅದು ಗೊಬ್ಬರ ಸ್ಟಿಕ್ಕರ್ ಸ್ಟಿಕ್ಕರ್ ಒಂದು ಹಾಕ್ಬೇಕು ರೀ. ಆಗಲೇ ಹೇಳಿಲ್ಲ ನೀವು ಸ್ಟಿಕ್ಕರ್ ಸ್ಟಿಕ್ಕರ್ದಂತೂ ಅದೊಂದು ಸ್ಟಿಕ್ಕರ್ದು ನಾವು ಪ್ರಮಾಣ ಹೇಳಕ್ಕೆ ಭಯ ಪಡ್ಬೇಕಾಗ್ತದೆ. ಒಂದೇ ರೀತಿ ಕ್ವಾ ಒಂದೇ ಕ್ವಾಲಿಟಿ ಸ್ಟಿಕ್ಕರ್ ಇಲ್ಲ ರೀ. ಒಂದು ಕೆಲವೊಂದು ಕಂಪ್ನಿಯವರು ಒಂದು ಎಮ್ ಎಲ್ ಎ ರೆಕಮೆಂಡ್ ಮಾಡ್ಕೊಂಡಾರ ರೀ, ಕೆಲವೊಬ್ರು ಅರ್ಧ ಎಮ್ ಎಲ್ ಎ ರೆಕಮೆಂಡ್ ಮಾಡ್ಕೊಂಡ್ರೆ, ಒಬ್ರು ಏನದ ನಾಲ್ಕು ಲೀಟ್ರ್ ನೀರಿಗೆ ಒಂದು ಎಮ್ ಎಲ್ ಎ ರೆಕಮೆಂಡ್ ಮಾಡ್ಕೊಂಡ್ರೆ, ಒಳಗೊಬ್ರು ಏನದ ಹತ್ತು ಲೀಟ್ರ್ ನೀರಿಗೆ ಒಂದು ಎಮ್ ಎಲ್ ಎ ರೆಕಮೆಂಡ್ ಮಾಡ್ಯಾರ. ಅಂಥ ಸ್ಟಿಕ್ಕರ್ಗಳು ಅದಾವೆ. ನಿಮಗೆ ಅದು ಯಾವ ಕಂಪ್ನಿ ತೊಗೊಂಡಿರ್ತಾರಲ್ಲ ಅದ್ರ ಏನದ ರೆಕಮೆಂಡ್ ಮೇಲೆ ನೀವು ಏನದ ಸ್ಪ್ರೇ ಕಾಯಿ ಇದು ಹಾಕೋರಿ, ಈ.
ಈ ಸ್ಟಿಕ್ಕರ್ ಹಾಕೋರಿ. ಆಮೇಲೆ ಈ ರೀ ಆವಾಗ ಈ ಮಳೆ ಏನು ಆತದಲ್ಲ ರೀ, ಮಳೆ ಆದ ಬಳಿಕ ಜಸ್ಟ್ ಅವ್ರು ಬಂದು ದಂಡಿಗೆ ನಿಂತಿರ್ತಾರೆ, ಎಲ್ಲ ಒಂದು ಹತ್ತು ಹದಿನೈದು ನಿಮಿಷ ಆಗಿರ್ತದೆ, ಏ ಇಲ್ಲ ಹೊಡೆದ ಔಷಧ ಎಲ್ಲ ತೊಳೆದು ಹೋಗಿಬಿಡ್ತು, ಇನ್ನು ಮತ್ತೊಮ್ಮೆ ರಿಟರ್ನ್ ಹೊಡಿಬೇಕಂದು ನಾವು ಪ್ಲ್ಯಾನ್ ಹಾಕ್ತೀವಿ ಹಾಕ್ತಾರೆ ರೈತರು. ಹಾಕಿ ಅಂಥ ಟೈಮ್ದಾಗ ಏನಾಗ್ತದೆ, ಮತ್ತೆ ಮೂರು ಎಮ್ ಎಲ್ ಐತ್ರಿ ಎಲ್ಲ ಗೊಬ್ಬರ ಸ್ಟಿಕ್ಕರ್ ಹಾಕಿ ಹೊಡೆದು ಬಿಡ್ತಾರೆ. ಹಂಗೆ ಹೊಡ್ಯಕ್ಕೆ ಹೋಗ್ಬೇಡಿ. ಇಲ್ಲಿ ನಾವು ಒಂದು ಸ್ವಲ್ಪ ತಪ್ಪಾಗ್ತದೆ. ಈಗ ನೋಡಿರಿ, ಮೂರು ಗ್ರಾಮ್ ಗೊಬ್ಬರ ಕೊಟ್ಕೊಂಡಿದ್ರಂದ್ರೆ ಮತ್ತು ನೆಕ್ಸ್ಟ್ ಹೊಡಿತೀರಿ, ಒಂದು ಗ್ರಾಮಿನ ಪ್ರಮಾಣ ಅಲ್ಲಿ ತಳ್ದು ಹೋಗಿರ್ತದೆ, ಎರಡು ಗ್ರಾಮಿನ ತಪ್ಪಲಿಗೆ ಸೇರ್ಕೊಂಡಿರ್ತದೆ. ಆಮೇಲೆ ಹೊಳ್ಳಿ ಮೂರು ಗ್ರಾಮ್ ಹಾಕಿರ್ತೀರಿ ನೀವು, ಐದು ಗ್ರಾಮ್ ಅದಕ್ಕೆ ಉಳ್ಕೊಂಡು ಬಿಡ್ತದೆ. ಆಮೇಲೆ ಆಟೋಮೆಟಿಕ್ ಚಿಗಿತ್ ಬಂದ ಬಳಿಕ ಸೀದಾ ದವಣಿಗೆ ಅಟ್ಯಾಕ್ ಮಾಡಿಸ್ಬಿಡ್ತದೆ. ನಾ ಗೊಬ್ಬರ ಬಿಟ್ಟಿಲ್ಲ ರೀ, ನಾ ಏನೂ ಮಾಡಿಲ್ಲ, ವಾತಾವರಣ ಕರೆಕ್ಟ್ ಅದ, ನೀರಿನ ಮ್ಯಾನೇಜ್ಮೆಂಟ್ ಕರೆಕ್ಟ್ ಮಾಡೀನಿ ರೀ, ಆದರೂ ದವಣಿ ಬರ್ಲಾತ್ ಬಂದದ್ರಿ ನನ್ನ ಪ್ಲಾಟ್ನಾಗ, ಹೆಂಗೆ ಮಾಡೋದು ಅಂತ ಕೇಳ್ತಿರಲ್ಲ. ಎಲ್ಲಿ ಅದಕ್ಕೆ ಗಿಡಕ್ಕೆ ಕಡ್ಡಿಗೆ ಸಿಕ್ಕಾಪಟ್ಟೆ ನೈಟ್ರೋಜನ್ ಕೊಟ್ಟಿರ್ತೀವಿ ರೀ. ಆಮೇಲೆ ಬಡ್ಡಿಗೆ ಡಿ ಎಫ್ ಹಾಕ್ಕೊಂಡಿರ್ತೀವಿ. ಆಮೇಲೆ ಕೆಲವೊಬ್ಬರು ತಮ್ಮ ಅವ್ರಿಗೆ ಆರ್ಗ್ಯಾನಿಕ್ ಬೇಸ್ಡ್ ಮಾಡೋರು ಅವ್ರು ಒಂಥರ ಬೇರೆ ಮಾಡಿರ್ತಾರೆ. ಹೀಗೆಲ್ಲ ನೈಟ್ರೋಜನ್ ಕೊಟ್ಟಿರ್ತೀವಿ. ಆಮೇಲೆ ಮತ್ತು ಕಡ್ಡಿ ಪೇಸ್ಟಿಂಗ್ ಮಾಡೋ ಟೈಮ್ದಾಗ ಹದಿಮೂರು ಜೀರೋ ನಲ್ವತ್ತೈದು ಗೊಬ್ಬರ ಹಾಕ್ತಾರೆ ರೀ. ಹಿಂಗೆ ಮತ್ತೆಲ್ಲ ಬಾರ ಎಕ್ಸೆಟ್ ಗೊಬ್ಬರ ಹಾಕಿರ್ತಾರೆ, ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು ಹಾಕ್ತಾರೆ, ಜೀರೋ ಜೀರೋ ಐವತ್ತು ಹಾಕ್ತಾರೆ ರೀ. ಅಲ್ಲಿ ಎಲ್ಲ ಕಡೆದಿಂದ ನೈಟ್ರೋಜನ್ ಪ್ರಮಾಣ ಜಾಸ್ತಿ ಜಾಸ್ತಿ ಗಿಡದಾಗ ಉಳ್ಕೊಂತ ಹೋಗ್ಬಿಡ್ತಂದ್ರೆ ಆಟೋಮೆಟಿಕ್ ಹದಿನೇಳರಿಂದ ಹದಿನೆಂಟನೇ ದಿವ್ಸಕ್ಕೆ ದವಣಿ ಬಂದು ಅಟ್ಯಾಕ್ ಮಾಡಿ ನಮ್ಗೆ ಇದ್ದು ಬಿದ್ದುದೆಲ್ಲ ರೊಕ್ಕ ಖರ್ಚು ಮಾಡಿಸಿ ಏನು ಮಾಡಿಬಿಡ್ತದೆ, ರೋಗಿಗೆ ತುತ್ತು ಆಗ್ತದೆ, ಗೊನಿನೂ ಸೈಜ್ ಆಗಂಗಿಲ್ಲ, ಕಾಳು ಸೈಜ್ ಆಗಂಗಿಲ್ಲ, ಆಮೇಲೆ ಭಾಳಷ್ಟು ಬೆಳೆನೂ ಹಾಳಾಗ್ತದೆ, ನಾವು ಭಾಳಷ್ಟು ಟೆನ್ಷನ್ ಕೊಡ್ತದೆ. ಹಾಗಾಗಿ ನಾವು ಇಲ್ಲಿ ಸ್ವಲ್ಪ ನಾವು ಗೊಬ್ಬರನ ಎರಡನೇ ಟೈಮ್ ಹೊಡೆಯೋ ಟೈಮ್ದಾಗ ಇತ್ರೆಲ್ಲ ಒಂದು ಅರ್ಧ ತಾಸು ಬಿಟ್ಟು ಮಳೆ ಬಂದಿತ್ತಂದ್ರೆ ಒಂದೂವರೆ ಎಮ್ ಎಲ್ ಎ ಇತ್ರೆಲ್ಲ ಹಾಕೋರಿ. ಹಾಕೊಂಡ್ರೆ ಸ್ಟಿಕ್ಕರ್ ಒಂದು ಹಾಕೋರಿ, ಇಲ್ಲ ಅಂದ್ರೆ ಸ್ಟಿಕ್ಕರ್ ಬಿಟ್ಟರು ನಡೀತದೆ. ಒಂದು ಸ್ಪ್ರೇ ತೊಗೊಂಡು ಬಿಡ್ರಿ ಒಂದು ಅರ್ಧ ತಾಸಿನ ಒಳಗೆ ಬಂದಿತ್ತಂದ್ರೆ. ಇಲ್ಲ ಎರಡು ತಾಸು ಆಗಿತ್ತಂದ್ರೆ ನಿಮಗೆ ದೀಡ್ ತಾಸು ಆದರೂ ಯಾವುದೇ ಟೆನ್ಷನ್ ಇಲ್ಲ ರೀ, ಒಂದು ತಾಸು ಒಂದು ತಾಸು ಹದಿನೈದು ನಿಮಿಷ ಆದರೂ ಯಾವುದೂ ಟೆನ್ಷನ್ ಇಲ್ಲ. ಆಮೇಲೆ ಹತ್ತು ನಿಮಿಷನಾಗ ಮಳೆ ಬಂದಿತ್ತಂದ್ರೆ ಅಂಥ ಟೈಮ್ದಾಗ ನೀವೇನದ ಎರಡು ಎಮ್ ಎಲ್ ಎ ಇತ್ರೇಲ್ ತೊಗೋರಿ, ಗೊಬ್ಬರ ಹಾಕಕ್ಕೆ ಹೋಗಬೇಡ್ರಿ, ಸ್ಟಿಕ್ಕರ್ ಇಟ್ಟು ಹಾಕ್ಕೊಂಡು ಒಂದು ಸ್ಪ್ರೇ ತೊಗೊಂಡ್ಬಿಡ್ರಿ, ಬರೋಬ್ಬರಿ ಆಗಿ ಹೋಗ್ಬಿಡ್ತದೆ. ಇಲ್ಲಾಂದ್ರೆ ನಾವು ಮಾಡುವಂಥ ಇಲ್ಲಿ ತಪ್ಪ ಮುಂದೆ ನಾವು ಅನುಭವಿಸ್ಲಿಕ್ಕೆ ಸಾಧ್ಯ ಅದ. ಇಂಥದನ್ನ ನಾ ಐದೇನು ಆರು ವರ್ಷದ ಹಿಂದೆ ನನಗೆ ಸಮಸ್ಯೆ ಆಗ್ಯದ. ನಾನು ಇತ್ರೇಲ್ ಮೊದಲು ಬರೋ ಮುಂದೆ ಏ ಸ್ಟಾರ್ಟ್ ಮಾಡೋ ಮುಂದೆ ಏನೂ ಮಳೆ ಇರಲಿಲ್ಲ ರೀ. ನಾನು ಅರ್ಧಕ್ಕೆ ಹೋಗೋದ್ರಾಗ ಮಳೆ ಇಳೀತು, ದಂಡಿಗೆ ಹೋಗೋದ್ರಾಗ ಇದು ಆಗಿಬಿಡ್ತು. ಮತ್ತೆ ಕೇಳಿದೆ ರೀ, ಸ್ವಲ್ಪ ಮಾಹಿತಿ ಇದ್ದವ್ರಿಗೆ ಕೇಳಿದೆ, ಇಲ್ಲ ಗೊಬ್ಬರ ಹಾಕೇಬೇಕಲ್ಲ ಅಂತಂದ್ಬಿಟ್ರು. ಇಲ್ಲಿ ಮೂರು ಗ್ರಾಮ್ ಗೊಬ್ಬರ, ಎರಡನೇ ರೌಂಡಿಗೆ ಮೂರು ಗ್ರಾಮ್ ಗೊಬ್ಬರ, ಆರು ಗ್ರಾಮ್ ಗೊಬ್ಬರ. ಹಾಗಾಗಿ ಏನಾಗ್ಬಿಡ್ತು, ನೈಟ್ರೋಜನ್ ಸಿಕ್ಕಾಪಟ್ಟೆ ಕಡ್ಡಿಗೆ ಸೇರ್ಕೊಂಡ್ಬಿಡ್ತು. ತಪ್ಪಲ ಮುಖಾಂತರ ಗಿಡಕ್ಕೆ ನೈಟ್ರೋಜನ್ ಹೋಗಿಬಿಡ್ತು. ಆಮೇಲೆ ಚಿಗಿತ್ ಬರೋಣ ಸೀದಾ ದವಣಿಗೆ ಅಟ್ಯಾಕ್ ಆಗಿಬಿಡ್ತು.
ಏನೂ ಮಾಡೋಕ್ಕಾಗಲ್ಲ. ಹಂಗೆ ಭಾಳ ಸಮಸ್ಯೆ ಇರ್ತಾವೆ ರೀ. ಸ್ವಲ್ಪ ತಿಳ್ಕೊಂಡು ನಾವು ಮುಂದಿನ ಪ್ಲ್ಯಾನ್ ಹಾಕ್ಬೇಕು ರೀ. ನಾವು ಒಂದು ಔಷಧ ಹೊಡಿಬೇಕಂದ್ರೆ ಮಿನಿಮಮ್ ಹತ್ತು ದಿನದಿಂದ ಪ್ಲ್ಯಾನ್ ಮಾಡ್ತೀವಿ ರೀ. ಹತ್ತು ದಿನ ತನಕ ಕೆಲಸ ಕೊಟ್ಕೊತಿರ್ಬೇಕು. ಅದು ಹತ್ತು ದಿವ್ಸ ತನಕ ನಮ್ಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಬಾರ್ದು. ಅಷ್ಟು ಚಂದ ಕಾಂಬಿನೇಷನ್ ಮಾಡಿರ್ತೀವಿ ರೀ. ನನ್ನ ಚಾರ್ಟ್ ಒಳಗೆ ಒಂದು ಔಷಧದ ಪ್ಲ್ಯಾನ್ ಹಾಕಿ ನಾ ಬರೀಬೇಕಂದ್ರೆ ಮಿನಿಮಮ್ ಐದರಿಂದ ಆರು ನಿಮಿಷ ಬೇಕು. ಸುಮ್ಮ ಬಡ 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 ಹಾಂ ಒಂದು ತ್ರಿಪ್ಸಿಂದು, ಒಂದು ಫಂಗಿಸೈಡ, ಒಂದು ಟಾನಿಕ್, ಒಂದು ಟಾನಿಕ್ ಕೈಯ, ಒಂದು ಫಂಗಿಸೈಡ, ಒಂದು ತ್ರಿಪ್ಸಿಂದು, ಹಿಂಗೆ ಮಾಡಂಗಿಲ್ಲ ನಾವು. ಪ್ಲ್ಯಾನ್ ಹಾಕ್ಕೊಂತೀವಿ, ಅದರ ಕಾಂಬಿನೇಷನ್ ಅದ ಇಲ್ಲೋ. ಆಮೇಲೆ ಇನ್ನೊಂದು ರೀ, ಒಂದು ಔಷಧದಾಗ ಇನ್ನೊಂದು ಔಷಧ ಸೇರಿಸೋದ್ರಿಂದ ಅಲ್ಲಿ ಮತ್ತೊಂದು ಕಂಟೆಂಟೇ ಬೇರೆ ಹುಟ್ಕೊತಿರ್ತದೆ. ಅದು ಏನು ಇರ್ತದೆ ಅನ್ನೋದು ನಾವು ತಿಳ್ಕೊಬೇಕು, ಏನು ಆಗ್ತದೆ ಅನ್ನೋದು ತಿಳ್ಕೊಬೇಕು. ಹಾಗಾಗಿ ನಾವು ತಿಳ್ಕೊಂಡು ಸ್ಪ್ರೇ ಎಂದು ಮಾಡ್ಲಿಕ್ಕೆ ಅನುಭವ ನಮಗೆ ಬರ್ತದಲ್ಲ, ಅವಾಗ ನಾವು ದ್ರಾಕ್ಷಿ ಒಳಗೆ ಯಾವುದೇ ರೀತಿ ತಪ್ಪು ಆಗ್ಲಾರಂಗೆ ಹೆಚ್ಚಿನ ಇಳುವರಿ, ಜಾಸ್ತಿ ಇಳುವರಿನೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಒಂದು ಎಕರೆಗೆ ಮೂರರಿಂದ ನಾಲ್ಕು ಟನ್ ಜಾಸ್ತಿ ಮಾಡೋಕೆ ಹೋದರೆ ನಾವು ಹತ್ತು ಕಿಲೋ ಹನ್ನೆರಡು ಕಿಲೋ ತುಳು ತುಳು ತುಂಬ ಬಾಕ್ಸ್ ಮಾಡಿ ಕಳಿಸ್ಬೇಕಾಗ್ತದೆ. ನಮ್ಗೆ ಹದಿನೈದು ಕಿಲೋದೇ ಬಾಕ್ಸ್ ಆಗಿರಬೇಕು, ಬಾಕ್ಸ್ನಾಗ ಎರಡು ಬಟ್ಟು ಕಡಿಮೆ ಇರಬೇಕು. ಈ ರೀತಿ ನಾವು ಮಾಡೋದ್ರಿಂದ ಏನಾಗಿಬಿಡ್ತದೆ ನಮ್ಗೆ ಮ್ಯಾ ಈ ರೀತಿ ನಾವು ಔಷಧಗಳು ಮ್ಯಾನೇಜ್ಮೆಂಟ್ ಮಾಡೋದ್ರಿಂದ ನಮ್ಗೆ ಯಾವುದೇ ರೀತಿಯಂಥ ರೋಗದಿಂದ ಅಥವಾ ಖರ್ಚಿಂದಿಂದ ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಅದಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀವಿ. ನಮಸ್ಕಾರ.